ರಾಜ್ಯದ ಮೊದಲ ಹಂತದ ಕರ್ನಾಟಕ ಮತಯುದ್ಧಕ್ಕೆ ತೆರೆ ಬಿದ್ದಿದೆ. ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ನಡೆದ ಮತದಾನ ಅಂತ್ಯವಾಗಿದೆ. ಇನ್ನೂರ ನಲವತ್ತ ಏಳು ಅಭ್ಯರ್ಥಿಗಳ ಭವಿಷ್ಯ ಮತಯಂತ್ರಗಳಲ್ಲಿ ಭದ್ರವಾಗಿದೆ. ಹದಿನಾಲ್ಕು ಕ್ಷೇತ್ರಗಳಲ್ಲೂ ಶಾಂತಿಯುತವಾಗಿ ಮತದಾನ ನಡೆದಿದೆ. ರಾಜ್ಯದಲ್ಲಿ ಒಟ್ಟು ಶೇಕಡ ಅರವತ್ತ ಒಂಬತ್ತರಷ್ಟು ಮತದಾನ ಆಗಿದೆ. ಸ್ಟ್ರಾಂಗ್ ರೂಮ್ಗಳಲ್ಲಿ ಮತದಾರನ ನಿರ್ಧಾರ ಭದ್ರವಾಗಿದೆ. ಮೊದಲ ಹಂತದ ಮತದಾನದ ಬಳಿಕ ಅಭ್ಯರ್ಥಿಗಳು ನಿರಾಳರಾಗಿದ್ದಾರೆ. ಮತದಾನ ಪ್ರಕ್ರಿಯೆ ಮುಗೀತಾ ಇದ್ದಂತೆ ಈಗ ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದೆ. ಬೂತ್ ಏಜೆಂಟ್ಗಳ ಮೂಲಕ ಮತದಾರನ ಮಾಹಿತಿ ಸಂಗ್ರಹಣೆ ಆಗಿದೆ. ಹದಿನಾಲ್ಕು ಕ್ಷೇತ್ರಗಳಲ್ಲಿ ಸಂಜೆ ಆರು ಗಂಟೆವರೆಗೆ ಶೇಕಡ ಅರವತ್ತ ಒಂಬತ್ತರಷ್ಟು ಮತದಾನ ಆಗಿದೆ. ಕಳೆದ ಬಾರಿ ಇದಕ್ಕಿಂತ ಜಾಸ್ತಿ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಎಪ್ಪತ್ತು ಶೇಕಡ ಮೀರಿತ್ತು. ಎಪ್ಪತ್ತು ಪಾಯಿಂಟ್ ನಾಲ್ಕು ಶೇಕಡ ಅಷ್ಟು ಮತದಾನ ಆಗಿತ್ತು. ಇನ್ನು ಮೇ ಏಳಕ್ಕೆ ಎರಡನೇ ಹಂತದ ಮತದಾನ, ಜೂನ್ ನಾಲ್ಕಕ್ಕೆ ಫಲಿತಾಂಶ. ಕಳೆದ ಬಾರಿಗಿಂತ ಈ ಬಾರಿ ಮತದಾನದ ಪ್ರಮಾಣದಲ್ಲಿ ಕುಸಿತ ಆಗಿದೆ. ಹಾಗಾದ್ರೆ ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಮತದಾನ ಆಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಬೆಂಗಳೂರು ಕೇಂದ್ರದಲ್ಲಿ ಐವತ್ಮೂರು ಪಾಯಿಂಟ್ ಮೂರು ಮೂರು ಶೇಕಡ, ಬೆಂಗಳೂರು ಉತ್ತರದಲ್ಲಿ ಐವತ್ಮೂರು ಪಾಯಿಂಟ್ ಐದು ಆರು ಶೇಕಡ, ಬೆಂಗಳೂರು ದಕ್ಷಿಣದಲ್ಲಿ ಐವತ್ತ ಎರಡು ಪಾಯಿಂಟ್ ಒಂಬತ್ತು ನಾಲ್ಕು ಶೇಕಡ, ಬೆಂಗಳೂರು ಗ್ರಾಮಾಂತರದಲ್ಲಿ ಅರವತ್ತ ಐದು ಪಾಯಿಂಟ್ ಏಳು ಎರಡು ಶೇಕಡ, ಚಾಮರಾಜನಗರ ಎಪ್ಪತ್ತ ಮೂರು ಪಾಯಿಂಟ್ ಒಂದು ಸೊನ್ನೆ ಶೇಕಡ, ಚಿಕ್ಕಬಳ್ಳಾಪುರದಲ್ಲಿ ಎಪ್ಪತ್ತ ಆರು ಪಾಯಿಂಟ್ ಎರಡು ಒಂದು ಶೇಕಡ, ಚಿತ್ರದುರ್ಗದಲ್ಲಿ ಎಪ್ಪತ್ತ ಎರಡು ಪಾಯಿಂಟ್ ಎಂಟು ಎರಡು ಶೇಕಡ, ದಕ್ಷಿಣ ಕನ್ನಡ ಎಪ್ಪತ್ತ ಆರು ಪಾಯಿಂಟ್ ಐದು, ಉಡುಪಿ ಚಿಕ್ಕಮಗಳೂರು ಎಪ್ಪತ್ತ ಆರು ಪಾಯಿಂಟ್ ಸೊನ್ನೆ ಆರು, ಹಾಸನ ಎಪ್ಪತ್ತ ಏಳು ಪಾಯಿಂಟ್ ಆರು ಆರು ಒಂಬತ್ತು, ಮಂಡ್ಯದಲ್ಲಿ ಗರಿಷ್ಠ ಆಗಿದೆ ಎಂಬತ್ತ ಒಂದು ಪಾಯಿಂಟ್ ಎರಡು ಒಂಬತ್ತು, ಮೈಸೂರು ಕೊಡಗಿನಲ್ಲಿ ಕಂಪೇರ್ ಮಾಡಿದ್ರೆ, ಉಳಿದ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಆಗಿದೆ, ಅರವತ್ತ ಎಂಟು ಪಾಯಿಂಟ್ ಒಂಬತ್ತು ಒಂಬತ್ತು ಶೇಕಡ ಮತದಾನ ಆಗಿದೆ. ತುಮಕೂರಿನಲ್ಲಿ ಎಪ್ಪತ್ತ ಏಳು ಪಾಯಿಂಟ್ ಐದು ಎಂಟು, ಕೋಲಾರದಲ್ಲಿ ಎಪ್ಪತ್ತ ಏಳು ಪಾಯಿಂಟ್ ಎರಡು ನಾಲ್ಕು. ಬೆಂಗಳೂರಿನ ಮೂರು ಕ್ಷೇತ್ರಗಳಲ್ಲಿ ಐವತ್ತೈದು ಶೇಕಡಕ್ಕಿಂತ ಹೆಚ್ಚಿನ ಮತದಾನ ದಾಟಿಲ್ಲ, ಮತದಾನದ ಪರ್ಸೆಂಟೇಜ್ ದಾಟಿಲ್ಲ. ಲೀಸ್ಟ್ ಕಳೆದ ಬಾರಿಯೂ ಕೂಡ ಬೆಂಗಳೂರಿನಲ್ಲಿ ಐವತ್ತ ನಾಲ್ಕು ಶೇಕಡ ಮತದಾನ ತಲುಪಿರಲಿಲ್ಲ. ಆದ್ರೆ ಐವತ್ತ ನಾಲ್ಕು ಶೇಕಡ ಮತದಾನ ಆಗಿತ್ತು. ಆದ್ರೆ ಈ ಬಾರಿ ಅದಕ್ಕಿಂತ ಕಡಿಮೆಯಾಗಿದೆ. ಬೆಂಗಳೂರು ಮೂರು ಕ್ಷೇತ್ರಗಳಲ್ಲೂ ಕೂಡ ಐವತ್ತ ಮೂರು ಶೇಕಡ ಮತದಾನ ಆಗಿದೆ. ಕಳೆದ ಬಾರಿಗಿಂತ ಈ ಬಾರಿ ಕುಸಿದಿದೆ.
ಇವಾಗ ಇನ್ನಷ್ಟು ಡೀಟೇಲ್ಸ್ ನಮ್ ಜೊತೆ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ ಮನೆ ಲೈವ್ ನಲ್ಲಿದ್ದಾರೆ. ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫ್ ನಮ್ ಜೊತೆ ಇದ್ದಾರೆ. ಆನಂದ್, ಈ ಬಾರಿಯ ನಿರೀಕ್ಷೆ ಜಾಸ್ತಿ ಇತ್ತು, ಜಿದ್ದಾಜಿದ್ದಿನ ಕಣಗಳು ಜಾಸ್ತಿ ಆಗಿವೆ. ಈ ಬಾರಿ ಅತಿ ಹೆಚ್ಚು ಮತದಾನ ಆಗುತ್ತೆ ಅನ್ನೋ ನಿರೀಕ್ಷೆ ಇತ್ತು, ಸ್ಪೆಷಲಿ ಇನ್ ಬ್ಯಾಂಗ್ಳೂರ್. ಬೆಂಗಳೂರಿನ ಜನರು ಉದಾಸೀನರಾಗಿದ್ದಾರಾ ಅಥವಾ ಯಾಕೆ ಯಾವಾಗ್ಲೂ ಬೆಂಗಳೂರು ನಗರ ಭಾಗದಲ್ಲಿ ಇಷ್ಟು ಕಡಿಮೆ ವೋಟಿಂಗ್ ಇರುತ್ತೆ?
ಭಾವನಾ, ಈ ಬಾರಿ ಅತಿ ಹೆಚ್ಚು ಮತದಾನ ಆಗ್ಬೇಕು ಅಂತ ಹೇಳಿ ಚುನಾವಣಾ ಆಯೋಗ ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡಿತ್ತು. ಅಂದ್ರೆ ನಾವು ಗಮನಿಸಬಹುದು, ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಮತದಾರರ ಸೆಳಿಬೇಕು ಅನ್ನುವಂತ ಕಾರಣಕ್ಕಾಗಿ ಬೆಂಗಳೂರು ಮತದಾರರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಆ ಸಹಜವಾಗಿ ಚುನಾವಣಾ ಆಯೋಗದ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಒಂದು ಕಿಲೋಮೀಟರ್ ಅಂತರದ ಒಳಗಡೆನೆ ಅವರಿಗೆ, ಅಂದ್ರೆ ಹೆಚ್ಚು ಕಡಿಮೆ ಅರ್ಧ ಕಿಲೋಮೀಟರ್ ಮುಂಚಿತವಾಗಿ ಅವರಿಗೆ ಮತಗಟ್ಟೆಗಳು ಸಿಗಬೇಕು ಅನ್ನೋ ರೀತಿಯಲ್ಲಿ ಒಂದು ಪ್ಲಾನ್ ಆಫ್ ಆಕ್ಷನ್ ಗಳನ್ನು ಮಾಡಲಾಗಿತ್ತು. ಅದಕ್ಕೆ ಬಹಳ ಮುಖ್ಯವಾಗಿ ಎಲ್ಲಾ ಸರ್ಕಾರಿ ಕಚೇರಿಗಳನ್ನು ಬಳಕೆ ಮಾಡಿಕೊಳ್ಳಲಾಗಿತ್ತು, ಸಾರ್ವಜನಿಕ ಸಂಘ ಸಂಸ್ಥೆಗಳ ಕಟ್ಟಡಗಳನ್ನು ಬಳಕೆ ಮಾಡಿಕೊಳ್ಳಲಾಗಿತ್ತು, ಕೇಂದ್ರ ಸರ್ಕಾರದ ಕಚೇರಿಗಳನ್ನು ಬಳಕೆ ಮಾಡಿಕೊಳ್ಳಲಾಯಿತು, ಶಾಲೆಗಳನ್ನು ಬಳಕೆ ಮಾಡಿಕೊಳ್ಳಲಾಯಿತು, ವ್ಯಾಯಾಮ ಶಾಲೆಗಳನ್ನು ಬಳಕೆ ಮಾಡಿಕೊಳ್ಳಲಾಯಿತು. ಸೊ ಹೀಗೆ ಎಲ್ಲ ಇರ್ತಕ್ಕಂಥ, ಅಂದ್ರೆ ಒಂದ್ ಅರ್ಧ ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗಡೆ ಎಲ್ಲ ಮತಗಟ್ಟೆಗಳು ಇರಬೇಕು ಅನ್ನುವಂತ ಕಾರಣಕ್ಕಾಗಿ ಆ ಎಲ್ಲಾ ಪ್ರಯತ್ನಗಳನ್ನು ಕೂಡ ಮಾಡಿತ್ತು. ಇನ್ನೊಂದ್ ಕಡೆ ಪಿಂಕ್ ಮತಗಟ್ಟೆಗಳನ್ನು ಮಾಡ್ಲಾಯ್ತು, ಯುವ ಮತಗಟ್ಟೆಗಳನ್ನು ಮಾಡ್ಲಾಯ್ತು. ಇವೆಲ್ಲವನ್ನು ಕೂಡ ಮಾಡಿರ್ತಕ್ಕಂಥ ಒಟ್ಟಾರೆ ಉದ್ದೇಶ ಆಯೋಗದ್ದು ಬಹಳ ಸ್ಪಷ್ಟ. ಅಂದ್ರೆ ಬೆಂಗಳೂರು ನಗರದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಮತ ಆಗ್ಬೇಕು ಅನ್ನುವಂತ. ಯಾಕಂತಂದ್ರೆ ಬೆಂಗಳೂರು ನಗರದಲ್ಲಿ ದೊಡ್ಡ ಮಟ್ಟದ ಮತದಾರ ಇರುವಂತ ಕಾರಣಕ್ಕಾಗಿ ಅವರು ಅತಿ ಹೆಚ್ಚು ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಬಹಳ ಮುಖ್ಯವಾಗಿ ಹತ್ತೊಂಬತ್ತರವರೆಗೆ, ಅಂದ್ರೆ ಏಪ್ರಿಲ್ ಹತ್ತೊಂಬತ್ತರವರೆಗೂ ಕೂಡ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರುಗಳನ್ನು ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಡಲಾಗಿತ್ತು, ಹೆಚ್ಚುವರಿ ಅವಧಿಗಳನ್ನು ಕೊಡಲಾಗಿತ್ತು. ಆ ಒಂದು ಅವಧಿ ಒಳಗಡೆ ಬೆಂಗಳೂರಿನ ನಾಲ್ಕು ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿ, ಅಂದ್ರೆ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬೆಂಗಳೂರು ನಗರ ಪ್ರದೇಶದ ಓಟುಗಳು ಕೂಡ ಬರುತ್ತೆ, ಅವರನ್ನು ಒಳಗೊಂಡಂತೆ ಸುಮಾರು ಒಂದು ಲಕ್ಷದಷ್ಟು, ಅಪ್ರಾಕ್ಸಿಮೇಟ್ ಒಂದು ಲಕ್ಷದಷ್ಟು ಮತಗಳು ಹೊಸದಾಗಿ ಸೇರ್ಪಡೆ ಆಯ್ತು. ಇಷ್ಟಾದ್ರೂ ಕೂಡ ಅವರೆಲ್ಲರೂ ಕೂಡ ಒಳಗಡೆ ಬರಸೋ ಈ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ ಆಯೋಗದ ಎಲ್ಲ ಪ್ರಯತ್ನಗಳಾಗಿತ್ತು. ಆದ್ರೆ ಹೆಸರು ಸೇರ್ಪಡೆ ಮಾಡ್ಕೊಂಡಿರ್ತಕ್ಕಂಥ ಆ ಮತದಾರರು ಕೂಡ ಸಕಾರಾತ್ಮಕವಾಗಿ ಮತಗಟ್ಟೆಗೆ ಬಂದು ಮತ ಚಲಾಯಿಸಿರ್ತಕ್ಕಂಥ ಸಾಧ್ಯತೆಗಳು ತೀರಾ ಕಡಿಮೆ ಇದೆ. ಯಾಕಂದ್ರೆ ಕೇಂದ್ರ ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಅಪಾರ್ಟ್ಮೆಂಟ್ ಗಳಲ್ಲಿ ಇರ್ತಕ್ಕಂಥವರೇ ಮತವನ್ನ ಚಲಾಯಿಸ್ಲಿಕ್ಕೆ ಹಿಂದೇಟ್ ಹಾಕ್ತಾರೆ ಅಂತ. ಅಂದ್ರೆ ಅಪಾರ್ಟ್ಮೆಂಟ್ ಕೆಳಗಡೆ ಮತಗಟ್ಟೆ ಇದ್ರೂ ಕೂಡ ಆ ಮೇಲಿಂದ ಕೆಳಗಿಳಿದು ಮತಗಟ್ಟೆಗೆ ಬಂದು ಮತ ಹಾಕ್ಲಿಕ್ಕೆ ಹಿಂದೇಟು ಹಾಕಿರ್ತಕ್ಕಂಥ ಉದಾಹರಣೆ ಬಹಳ ಸ್ಪಷ್ಟವಾಗಿ ಕೇಂದ್ರ ಚುನಾವಣಾ ಆಯೋಗ ಹೇಳಿದೆ.
ಆನಂದ್, ನಿನ್ನೆ ವೋಟಿಂಗ್ ಹೋದ ಸಂದರ್ಭದಲ್ಲೂ ಕೂಡ ಒಂದು ನೀರಸ ಪ್ರತಿಕ್ರಿಯೆ ಇತ್ತು. ಕೆಲವೊಂದು ಬೂತ್ಗಳ ಎದುರುಗಡೆ ನಿಂತು ನೋಡಿದಾಗ್ಲೂ ಕೂಡ ಅಲ್ಲೊಂದು ನೀರಸ ಪ್ರತಿಕ್ರಿಯೆ ಇತ್ತು. ನಾನು ಹೋಗಿ ವೋಟ್ ಮಾಡಿದಂತಹ ಬೂತ್ನಲ್ಲೂ ಕೂಡ ಕಡಿಮೆ ನೀರಸ ಪ್ರತಿಕ್ರಿಯೆ ಇತ್ತು. ಅಂದ್ರೆ ಕಂಪ್ಯಾರಿಟಿವ್ಲಿ ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಎಲೆಕ್ಷನ್ನಲ್ಲಿ ಇದ್ದದ್ದಷ್ಟು ಉತ್ಸಾಹ ಕೂಡ ಈಗ ಇರಲಿಲ್ಲ. ಆ ಇಲ್ಲಿ ವಯೋವೃದ್ಧರು ತೋರಿಸುವಂತಹ ಹುಮ್ಮಸ್ಸು ಯಂಗ್ಸ್ಟರ್ಸ್ ನಲ್ಲಿಲ್ಲ, ಈ ಮಧ್ಯಮ ವರ್ಗದ ಮಧ್ಯಮ ವಯಸ್ಸಿನ ಜನರಲ್ಲಿ ಕಂಡು ಬರ್ತಾ ಇಲ್ಲ. ಪಿಂಕ್ ಬೂತ್ಗಳನ್ನ ಮಾಡ್ಲಾಯ್ತು, ಜೊತೆಗೆ ನಿಮ್ ಕೈಯಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ, ತುಂಬಾ ಏಜ್ ಆಗಿದ್ರೆ ಮನೆಗೆ ಬಂದು ವೋಟ್ ಮಾಡಿಸಿಕೊಳ್ಳೋ ಒಂದು ಪ್ರಯ ಒಂದು ವ್ಯವಸ್ಥೆ ಕೂಡ ಮಾಡ್ಲಾಗಿತ್ತು. ಚುನಾವಣಾ ಆಯೋಗದಿಂದ ಎಲ್ಲಾ ರೀತಿ ವ್ಯವಸ್ಥೆ ಇದೆ. ಆದ್ರೆ ಜನ ಈ ರೀತಿ ಬೂತ್ಗಳಿಗೆ ಬರ್ದೇ ಇರೋದಕ್ಕೆ ಒಂದು ನಿರ್ಲಕ್ಷ್ಯ ಕಾರಣನ, ಅಥವಾ ಏನ್ ಏನ್ ಮಾಡಿದ್ರು ವ್ಯವಸ್ಥೆ ಬದಲಾಗಲ್ಲ ಅನ್ನೋ ನಿರ್ಲಕ್ಷ್ಯ ಕಾರಣನ, ಅಥವಾ ಏನು ಅಂದ್ರೆ ಊರುಗಳಿಗೆ ಹೋಗ್ಬೇಕು ಎಂಜಾಯ್ ಮಾಡ್ಬೇಕು ಅನ್ನೋ ಮೂಡಲ್ಲಿ ಇರ್ತಾರ?
ಸ್ಪೆಷಲಿ ಬೆಂಗಳೂರು ಬಗ್ಗೆ ಹೇಳೋದಾದ್ರೆ.
ಎಸ್ ಭಾವನಾ, ಬಹಳ ಸ್ಪಷ್ಟವಾಗಿ ಇಲ್ಲಿ ಒಂದು ಕಾರಣಗಳಿದೆ. ಅಂದ್ರೆ ಬೆಂಗಳೂರಲ್ಲೂ ಕೂಡ ಮತ ಇರುತ್ತೆ ಮತ್ತು ಊರಲ್ಲೂ ಕೂಡ ಮತ ಇರುತ್ತೆ. ಆ ತರದ ಒಂದು ಆಪ್ಷನ್ಸ್ ಗಳು ಕೂಡ ಕೆಲವು ಮತದಾರರು ಇಟ್ಕೊಂಡಿರ್ತಾರೆ. ಆದ್ರೆ ಸಹಜವಾಗಿ ಈ ರೀತಿ ಎರಡು ಕಡೆ ಮತ ಇರ್ತಕ್ಕಂಥ ಮತದಾರರು ತಮ್ಮ ಊರ್ ಕಡೆ ಹೋಗಿ ಮತ ಹಾಕ್ತಕ್ಕಂಥ ಒಂದು ಭಾವನಾತ್ಮಕ ಟಚ್ ಇರುತ್ತೆ. ಅವರೆಲ್ಲರೂ ಕೂಡ ನಿಶ್ಚಿತವಾಗಿ ಮತ ಹಾಕ್ತಾರೆ. ಆದ್ರೆ ಬಹಳ ಪ್ರಮುಖವಾಗಿ ಸೋಷಿಯಲ್ ಮೀಡಿಯಾಗಳನ್ನ ಬಳಕೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ಸ್ ಎಲ್ಲವನ್ನೂ ಕೂಡ ಬಳಕೆ ಮಾಡಿಕೊಂಡು ಈ ರಾಜಕೀಯ ವ್ಯವಸ್ಥೆಗಳ ಬಗ್ಗೆ ಆರೋಪ ಪ್ರತ್ಯಾರೋಪಗಳನ್ನ, ರಾಜಕೀಯ ನಿಲುವು ಒಲವುಗಳನ್ನ ವ್ಯಕ್ತಪಡಿಸ್ತಕ್ಕಂಥ ಬಹುತೇಕ ಪ್ರಜ್ಞಾವಂತ ವಿದ್ಯಾವಂತರಾಗಿರ್ತಕ್ಕಂಥ ಮತದಾರರೇ ಎಲ್ಲೋ ಒಂದ್ ಕಡೆ ಹಿಂದೇಟು ಹಾಕಿರ್ತಕ್ಕಂಥ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಸಮಸ್ಯೆಗಳಾದಾಗ ಸಹಜವಾಗಿ ಇಡೀ ಆಡಳಿತ ವ್ಯವಸ್ಥೆಯನ್ನ ಬೈತಕ್ಕಂತ ಈ ವರ್ಗ ಎಲ್ಲೋ ಒಂದ್ ಕಡೆ ಮತ ಹಾಕೋದ್ರ ಬಗ್ಗೆ ಸೂಕ್ತವಾದ ಅಭ್ಯರ್ಥಿನ ಆಯ್ಕೆ ಮಾಡ್ಕೊಳ್ಳಲಿ ಹಿಂದೇಟ್ ಹಾಕ್ತಿರ್ತಕ್ಕಂಥ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಬೆಂಗಳೂರಿನಲ್ಲಿ ಬಹಳ ಮುಖ್ಯವಾಗಿ ಅಂದ್ರೆ ಎಲ್ಲರನ್ನೂ ಒಳಗೊಳ್ಳಿಕೆ ಒಂದು ಪ್ರಕ್ರಿಯೆ ಆಗಬೇಕು ಅನ್ನುವಂತ ಕಾರಣಕ್ಕಾಗಿ ಎಲ್ಲಾ ರೀತಿ ಪ್ರಯತ್ನಗಳು ಕೂಡ ಒಂದು ವ್ಯವಸ್ಥೆ ಆಯೋಗ ಮಾಡಿರುತ್ತೆ. ಆದ್ರೆ ಇದನ್ನ ಕಾನೂನು ಮೂಲಕ ಜಾರಿಗೊಳಿಸ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದೇ ಇದನ್ನ ನಾನು ಮತ ಹಾಕ್ಬೇಕು ಅಂತಕ್ಕಂಥ ಒಂದು ಕಾಮನ್ ಸೆನ್ಸ್ ಆತ ಮತದಾರರಿಗೆ ಇರ್ಬೇಕಾಗತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಬೆಂಗಳೂರಿನ ಮತದಾರರು ಆ ಸಾಮಾಜಿಕ ಜಾಲತಾಣಗಳ ಬಳಕೆ ಮಾಡ್ಕೊಂಡು ಆಡಳಿತ ವ್ಯವಸ್ಥೆ ಬಗ್ಗೆ, ರಾಜಕೀಯ ತೀರ್ಮಾನಗಳ ಬಗ್ಗೆ ಚರ್ಚೆಗಳನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ ಹೊರತು ಮತ ಹಾಕೋದ್ರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಮತ್ತು ಎಲ್ಲ ಒಂದ್ ಕಡೆ ರಿಲ್ಯಾಕ್ಸ್ ಮೋಡಿಗೆ ಹೋಗ್ತಕ್ಕಂಥದ್ದು, ಈ ವ್ಯವಸ್ಥೆ ಬಗ್ಗೆ ವಿಶ್ವಾಸವನ್ನ ಕಳೆದುಕೊಳ್ತಾ ಇರ್ತಕ್ಕಂಥ ಕೆಲವು ಮನಸ್ಥಿತಿಯ ಜನರು ಕೂಡ ಇದ್ದಂಗೆ ಕಾಣುತ್ತೆ. ಆ ಕಾರಣಕ್ಕಾಗಿ ಮತ ಹಾಕ್ತಾ ಇಲ್ಲ. ಇನ್ನೊಂದು ಬಹಳ ಪ್ರಮುಖವಾಗಿ ನಾವು ಬೆಳಗ್ಗೆಯಿಂದಲೂ ಕೂಡ ಗಮನಿಸಿದಾಗೆ ಮತಗಟ್ಟೆಗಳಲ್ಲಿ ವಯಸ್ಸಾಗಿರ್ತಕ್ಕಂಥ ಅಂದ್ರೆ ಹಿರಿಯ ನಾಗರಿಕರು ಬಂದು ಓಟ್ ಹಾಕ್ತಾ ಇದ್ರು. ಅವರೆಲ್ಲರೂ ಕೂಡ ಅತ್ಯಂತ ಉತ್ಸಾಹದಲ್ಲಿ ಫಸ್ಟ್ ಹಾಫ್ ಅಲ್ಲಿ ಬಂದು ಓಟ್ ಹಾಕ್ತಾ ಇದ್ರು. ಆದ್ರೆ ಯುವಕರ ಸಂಖ್ಯೆನೂ ಕೂಡ ಕಡಿಮೆ ಇತ್ತು. ಅಂದ್ರೆ ನಾವು ಗಮನಿಸಬಹುದು, ನಡಿಲಿಕ್ಕೆ ಆಗದೆ ಇರ್ತಕ್ಕಂಥವ್ರು ಇನ್ನೊಬ್ಬರ ಸಹಾಯ ಪಡ್ಕೊಂಡು ಬಂದು ಓಟ್ ಹಾಕ್ತಕ್ಕಂಥ ಹಿರಿಯ ನಾಗರಿಕರನ್ನ ಬಹುತೇಕ ಮತಗಟ್ಟೆಗಳಲ್ಲಿ ನೋಡಿದ್ವಿ. ಆದ್ರೆ ಯುವಕರು ಅತ್ಯಂತ ಉತ್ಸಾಹದಲ್ಲಿ ಬಂದು ಗುಂಪು ಗುಂಪಾಗಿ ಬಂದು ಮತ ಹಾಕ್ತಕ್ಕಂಥ ಯಾವುದೇ ಒಂದು ಸನ್ನಿವೇಶವನ್ನ ಯಾವುದೇ ಒಂದು ಬೂತಲ್ಲೂ ಕೂಡ ಕಾಣಲಿಲ್ಲ. ಮತ್ತು ಇನ್ನೊಂದು, ಅಹ್ ಅಲ್ಲಿರ್ತಕ್ಕಂಥ ಏಜೆಂಟ್ಗಳನ್ನ, ಅಂದ್ರೆ ಬೇರೆ ಬೇರೆ ರಾಜಕೀಯ ಪಕ್ಷಗಳ ಏಜೆಂಟ್ರುಗಳು ಕೂಡ ಅವ್ರನ್ನ ಕರ್ಕೊಂಡು ಬರುವಂತ ಎಲ್ಲಾ ಪ್ರಯತ್ನಗಳನ್ನು ಮಾಡಿ ಕೈ ಚೆಲ್ಲಿ ಅವರು ಸುಮ್ಮನೆ ಕೂತಿದ್ರು. ಅಂದ್ರೆ ಮಧ್ಯಾಹ್ನದ ಹೊತ್ತಿಗೆ ಬಹುತೇಕ ಮತಗಟ್ಟೆಗಳೆಲ್ಲವೂ ಕೂಡ ಖಾಲಿ ಖಾಲಿಯಾಗಿತ್ತು. ಸಂಜೆ ಹೊತ್ತಿಗೆ ಅಂದ್ರೆ ಮಧ್ಯಾಹ್ನ ಮೂರು ಗಂಟೆಯಿಂದ ಆರು ಗಂಟೆ ಒಳಗಡೆ ಒಂದಷ್ಟು ಮತದಾನ ಆಗಿದೆ. ಬೆಂಗಳೂರಲ್ಲಿ ಇರ್ತಕ್ಕಂಥ ಒಟ್ಟಾರೆ ಮತ ಬಹುತೇಕ ಮತಗಟ್ಟೆಗಳನ್ನ ಸಂಪರ್ಕ ಮಾಡಿದಾಗ, ಅಲ್ಲಿ ಭೇಟಿ ಕೊಟ್ಟಾಗ ನಮಗ್ ಕಂಡಿರ್ತಕ್ಕಂಥ ಹಿರಿಯ ನಾಗರಿಕರು ಅತ್ಯಂತ ಆಸಕ್ತಿಯಿಂದ ಬಂದು ಮತ ಹಾಕಿದ್ದಾರೆ. ನಾವು ಗಮನಿಸಬಹುದು, ಅಂದ್ರೆ ವಯಸ್ಸಾಗಿರ್ತಕ್ಕಂಥ ಮನೆಯಲ್ಲೇ ಮತ ಹಾಕ್ಲಿಕ್ಕೆ ಅವಕಾಶ ಇದ್ರೂ ಕೂಡ ಅವರು ಅತ್ಯಂತ ಉತ್ಸಾಹದ ಯಾವ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ಓಟನ್ನು ಹಾಕ್ಲಿಕ್ಕೆ ಬಂದಿರತಕ್ಕಂಥದ್ದು. ನಾವು ಸಹಜವಾಗಿ ಕೆಲ ಹಿರಿಯ ನಾಗರಿಕ ಮಾತಾಡಿಸಿದಾಗ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರನ್ನು ಕೂಡ ನಾನು ಓಟ್ ಹಾಕಿದೆ, ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಿರ್ತಕ್ಕ ಸಂದರ್ಭದಲ್ಲೂ ಕೂಡ ಚುನಾವಣೆ ಆಗ್ತಾ ಇದೆ, ಆ ಎಲ್ಲ ಪ್ರಕ್ರಿಯೆಗಳನ್ನ ನಾವು ಕಣ್ಣಾರೆ ಕಾಣಬೇಕು ಅಂತೇಳಿ ನಾನು ಓಟ್ ಹಾಕಿದ್ದೇನೆ ಅಂತೇಳಿ ಸುಮಾರು ಎಂಬತ್ತೇಳು ವರ್ಷದ ವೃದ್ಧಿ ಒಬ್ರು ಹೇಳ್ತಾರೆ. ಅಂದ್ರೆ ಇಷ್ಟರ ಮಟ್ಟಿಗೆ ಅವರು ಆಸಕ್ತಿಯಿಂದ ಬಂದು ಓಟ್ ಹಾಕ್ಲಿಕ್ಕೆ ಬರ್ತಾ ಇರ್ತಕ್ಕ. ಆದ್ರೆ ಯುವಕರು ದೊಡ್ಡ ಸಂಖ್ಯೆಯಲ್ಲಿ ಬರ್ದೇ ಇರತಕ್ಕಂಥ ನಾವು ಗಮನಿಸಬಹುದಾಗಿದೆ.
ಎಸ್
ಬೆಂಗಳೂರು ನಗರದಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ರು ಕೂಡ ಈ ವ್ಯವಸ್ಥೆ ಬಗ್ಗೆ ಅತ್ಯಂತ ಪ್ರೀತಿಯಿಂದ ಆ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕಂಥ ಮನಸ್ಥಿತಿಯ ಕೊರತೆಯ ಕಾರಣಕ್ಕಾಗಿ ದೊಡ್ಡ ದೊಡ್ಡ ಸಂಖ್ಯೆಯ ಮತದಾನ ಆಗದೆ ಇರತಕ್ಕಂಥ, ಕಳೆದ ಬಾರಿ ಆಗಿರೋದಕ್ಕಿಂತ ಕಡಿಮೆ ಮತದಾನ ಬೆಂಗಳೂರಲ್ಲಿ ಆಗಿದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಇದು ಎಲ್ಲಾ ಕ್ರಮಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಆಯೋಗದ ತಪ್ಪಲ್ಲ, ಬದಲಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ, ಭಾಗಿಯಾಗ್ಲೇಬೇಕು ಅಂತಕ್ಕಂಥ ಮನಸ್ಥಿತಿಗಳನ್ನ ಮತ್ತು ಆ ಒಂದು ಇಚ್ಛಾಶಕ್ತಿಯನ್ನ ಪ್ರದರ್ಶನ ಮಾಡದೇ ಇರತಕ್ಕಂಥ ಮತದಾರರ ತಪ್ಪು ಅಂದ್ರೂ ಕೂಡ ತಪ್ಪಾಗ್ಲಾರ್ದು.
ಅಂಡ್ ಅಂಡ್ ಇಂಟ್ರೆಸ್ಟಿಂಗ್ಲಿ ಮಂಡ್ಯದಲ್ಲಿ ಎಂಬತ್ತೊಂದು ಶೇಕಡ ಮತದಾನ ಆಗಿದೆ, ಎಂಬತ್ತೊಂದು ಪಾಯಿಂಟ್ ಎರಡು ಒಂಬತ್ತು ಮತದಾನ ಆಗಿದೆ.
ಬೆಂಗಳೂರಲ್ಲಿ
ಹಾಸನದಲ್ಲಿ, ತುಮಕೂರಿನಲ್ಲಿ, ಕೋಲಾರದಲ್ಲಿ ಎಪ್ಪತ್ತೇಳು ಪರ್ಸೆಂಟ್ ಆಗಿದೆ. ಉಳಿದ ಭಾಗಗಳಲ್ಲಿ ಅಂದ್ರೆ ಬೆಂಗಳೂರನ್ನ ಹೊರತುಪಡಿಸಿದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಮತ್ತೆ ಮೈಸೂರಿನಲ್ಲೂ ಕೂಡ ಕಂಪ್ಯಾರಿಟಿವ್ಲಿ ಕಮ್ಮಿ ಇದೆ. ಅಂದ್ರೆ ಅರವತ್ತ ಐದು ಮತ್ತೆ ಅರವತ್ತ ಎಂಟು, ಮೈಸೂರು ಕೊಡಗಿನಲ್ಲಿ ಅರವತ್ತ ಎಂಟಾಗಿದೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಅರವತ್ತೈದು ಆಗಿದೆ. ಆದ್ರೆ ಉಳಿದ ಸಿಟಿಗಳಲ್ಲಿ, ಉಳಿದ ಜಿಲ್ಲೆಗಳಲ್ಲಿ ಎಪ್ಪತ್ತು ದಾಟ್ಕೊಂಡೇ ಹೋಗಿದೆ, ಎಪ್ಪತ್ತು ಎಪ್ಪತ್ತೈದು ದಾಟ್ಕೊಂಡು ಹೋಗಿದೆ. How you see this? ಅಂದ್ರೆ ಮೇನ್ ಸಿಟೀಸ್ ಅಂತ ಏನ್ ಕರಿತೀವೋ ಆ ಮೇನ್ ಸಿಟೀಸ್ ಅನ್ನ ಹೊರತುಪಡಿಸಿ ಉಳಿದ ಜಿಲ್ಲೆಗಳಲ್ಲಿ ಬಹಳ ಚೆನ್ನಾಗಿ ಮತದಾನ ಆಗಿದೆ.
ಎಸ್, ಖಂಡಿತವಾಗ್ಲು ಭಾವನೆ. ಯಾಕೆಂತಂದ್ರೆ ನಾವು ಗಮನಿಸಬಹುದು, ಕರಾವಳಿ ಜಿಲ್ಲೆಗಳಿರ್ತಕ್ಕಂಥ ಎರಡು ಲೋಕಸಭಾ ಕ್ಷೇತ್ರಗಳು ಅಲ್ಲಿ ಬಿಸಿಲಿನ ಪ್ರಮಾಣ ಜಾಸ್ತಿ ಇದ್ರೂ ಕೂಡ ನಾವು ಅಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮತದಾನ ಆಗಿರ್ತಕ್ಕ ಗಮನಿಸ್ತಾ ಅಂದ್ರೆ ಆರಂಭದಿಂದಲೂ ಕೂಡ ಅಂತ್ಯದವರೆಗೂ ಕೂಡ
ಕೋಲಾರ it is ನಲವತ್ಮೂರು ಶೇಕಡ. ಆನಂದ್, ನೀವು ನಾನು ಅಲ್ಲಿ ಹೋಗಿದ್ವಿ, ಅಲ್ಲಿನ ಬಿಸಿಲು ಹೆಂಗಿತ್ತು ಅನ್ನೋದನ್ನ ನಾನು ನೀವು ನೋಡಿದ್ವಿ. ಸ್ಟಿಲ್ ಅಲ್ಲಿ ಎಪ್ಪತ್ತೇಳು ಪರ್ಸೆಂಟ್ ಮತದಾನ ಆಗಿದೆ.
ಎಸ್, ಖಂಡಿತವಾಗ್ಲು ಕೂಡ. ಯಾಕಂದ್ರೆ ಆಸಕ್ತಿಯಿಂದ ಅಂದ್ರೆ ಬೆಂಗಳೂರು ನಗರವೊಂದನ್ನು ಹೊರತುಪಡಿಸಿದ್ರೆ ಬಹುತೇಕ ಎಲ್ಲ ಜಿಲ್ಲೆಗಳು ಕೂಡ ಉತ್ತಮವಾಗಿರ್ತಕ್ಕಂಥ ಮತದಾನ ಆಗಿರ್ತಕ್ಕಂಥ. ಕರಾವಳಿ ಜಿಲ್ಲೆಗಳಲ್ಲಿ ದೊಡ್ಡ ಮಟ್ಟದ ಅಂದ್ರೆ ಎರಡು ಕ್ಷೇತ್ರಗಳಿದಾವೆ, ಎರಡು ಕ್ಷೇತ್ರದಲ್ಲಿ ಬಿಸಿಲು ಜಾಸ್ತಿ ಇದ್ರೂ ಕೂಡ ಮತದಾರರು ಬಂದು ಅಲ್ಲಿ ಮತವನ್ನ ಚಲಾಯಿಸಿ ದೊಡ್ಡ ಪ್ರಮಾಣದಲ್ಲಿ ಮತದಾನ ಆಗಿದೆ. ಅಂದ್ರೆ ಅಲ್ಲಿ ಬಿಸಿಲಿದ್ರೂ ಕೂಡ ದೊಡ್ಡ ಪ್ರಮಾಣದ ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸೋದ್ರ ಮೂಲಕ ಎಲ್ಲೋ ತಮಗಿರ್ತಕ್ಕಂಥ ಹಕ್ಕನ್ನ ಅವರು ಚಲಾವಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಮತ್ ಜೊತೆಗೆ ಆದ್ರೆ ಬೆಂಗಳೂರಲ್ಲಿ ಬಿಸಿಲಿನ ಪ್ರಮಾಣ ಕಡಿಮೆ ಕರಾವಳಿ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಅಲ್ಲ, ಆದ್ರೂ ಕೂಡ ಬೆಂಗಳೂರಲ್ಲಿ ಕಡಿಮೆ ಆಗಿರ್ತಕ್ಕಂಥ. ಕೋಲಾರದಲ್ಲೂ ಬಿಸಿಲಿದ್ರು ಬಯಲುಸೀಮೆಯ ಅಂದ್ರೆ ಭಾಗದಲ್ಲಿ ಬರ್ತಕ್ಕಂಥ ಲೋಕಸಭಾ ಕ್ಷೇತ್ರಗಳು ಉತ್ತಮವಾಗಿರ್ತಕ್ಕಂಥ ಒಂದು ಮತದಾನ ಆಗಿದೆ. ಚಿತ್ರದುರ್ಗ ಇರ್ಬೋದು, ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಹೀಗೆ ಈ ಭಾಗದಲ್ಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಮತದಾನಗಳಾಗಿದೆ. ಮೈಸೂರಲ್ಲಿ ಕೊಂಚ ಇಳಿಕೆ ಆದ್ರೂ ಕೂಡ ನಿರೀಕ್ಷಿತ ಪ್ರಮಾಣದಲ್ಲಿ ಆಗಿದೆ ಅಂದ್ರೂ ಕೂಡ ತೊಂದರೆ ಇಲ್ಲ. ಬಟ್ ಯಾಕಂದ್ರೆ ಆದ್ರೆ ಮಂಡ್ಯದಲ್ಲಿ ಗಣನೀಯ ಪ್ರಮಾಣದಲ್ಲಿ ಅತಿ ಹೆಚ್ಚು ಉತ್ಸಾಹದಿಂದ ಮತ ಹಾಕಿರ್ತಕ್ಕಂಥ ಗಮನಿಸಬಹುದು.
Right
ಯಾಕಂದ್ರೆ ಮಂಡ್ಯದಲ್ಲಿ ಅದೇ ಹೆಚ್ಚು ಕಡಿಮೆ ಅಲ್ಲಿ ಅಲ್ಲಿ ಎಪ್ಪತ್ತು ದಾಟತ್ತೋ ಇಲ್ಲ ಅಂತಕ್ಕಂಥ ಆತಂಕ ಇತ್ತು. ಆದ್ರೆ ಆದ್ರೆ ಗಡಿಯನ್ನ ದಾಟಿ ಹೋಗಿ ದೊಡ್ಡ ಪ್ರಮಾಣದಲ್ಲಿ ಮತದಾನ ಆಗೋದು ಗಮನಿಸ್ತಿದ್ರೆ ಗ್ರಾಮೀಣ ಭಾಗದಲ್ಲಿ ಉತ್ತಮವಾಗಿರ್ತಕ್ಕಂಥ ಪ್ರತಿಕ್ರಿಯೆ ವ್ಯಕ್ತ ಆಗಿದೆ. ನಗರವಾಸಿಗಳು ಮತದಾನದ ಹಿಂದೆ ಸರಿದಿರ್ತಕ್ಕಂಥ ಉದಾಹರಣೆಗಳು ಕಂಡು ಬರ್ತಾ ಇದೆ. ಭಾವನಾ.
ರೈಟ್ ರೈಟ್ ಆನಂದ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.